Midnight echoes softly sway. Haunted footsteps lead astray. Candle flickers dimly so.
Hi hello ನಮಸ್ಕಾರ, ನಾನು ನಿಮ್ಮ K I K signing off M C Kiran ಮಾತಾಡ್ತಿರೋದು.
In the darkness of my room, I sit alone, tears fall.
ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಅಂದ್ರೆ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀನಿ. ಬೆಂಗಳೂರಲ್ಲಿ ಒಂದು ವಿಭಿನ್ನವಾಗಿ ಒಂದು ರೆಸ್ಟೋರೆಂಟ್ನ ತಯಾರು ಮಾಡ್ತಾ ಇದ್ದಾರೆ. ಆ ರೆಸ್ಟೋರೆಂಟ್ಗೆ ಬಂದಿದ್ದೀನಿ. ಅದೇ ಅದರಲ್ಲಿ ಒಂದು ಡಿಫ್ರೆಂಟ್, ಬೆಂಗಳೂರಲ್ಲಿ ತುಂಬಾ ರೆಸ್ಟೋರೆಂಟ್ಗಳು ಓಪನ್ ಆಗ್ತಾ ಇರುತ್ತೆ ಅಂತ ಅನ್ಕೊಬೋದು. ಬಟ್ ಇವತ್ತು ನಾನು ಬಂದಿರೋ ರೆಸ್ಟೋರೆಂಟ್ಗೆ ತುಂಬಾ ಸೈಕ್ ಆಗಿದೆ ಮತ್ತೆ ಸಖತ್ತಾಗಿದೆ. ಇಲ್ಲಿ ವೈಬು ಅಷ್ಟೇ ಚೆನ್ನಾಗಿದೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನು ರೆಡಿ ಆಗ್ತಾ ಇದೆ. ಸೊ ಇವತ್ತು ನಾನು ನಿಮ್ಗೆ ಈ ರೆಸ್ಟೋರೆಂಟ್ನ ತೋರ್ಸಕ್ಕೆ ಹೊರಡ್ತೀನಿ, ಬನ್ನಿ ಹೋಗೋಣ.
In the darkness of my room, I sit alone, tears falling heavy, my heart turning stone. Thought we had a love like no other before, but now it's gone, shattered on the floor. Every note on the piano, just a reminder of you.
ನನಗೆ ಯಾರು ಸಿಕ್ಕಿದ್ದಾರೆ ಅಂತ ಅಂದರೆ ನನ್ನ ಹಿಂದ್ಗಡೆ ನೋಡ್ತಾ ಇರ್ಬೋದು, ಈ ರೆಸ್ಟೋರೆಂಟ್ನ ಓನರ್ ಸಿಕ್ಕಿದ್ದಾರೆ. ಅವ್ರ ಜೊತೆ ಒಂದೆರಡು ಮಾತಾಡಿಕೊಂಡು ಕತೆ ಹೊಡ್ಕೊಂಡು ಆ್ಯಂಡ್ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೇಳ್ಕೊಂಡು ಬರೋಣ ಬನ್ನಿ.
Every word I read tells a story so true. We were once in harmony, a symphony divine. But now we're separate tracks, out of sync in time. Oh yeah. Love was a melody we
ನಾನು ಆ ರೆಸ್ಟೋರೆಂಟ್ ಒಳಗಡೆ ಬಂದಿದ್ದೀನಿ. ನಿಮಗೆ ಇವಾಗ ತೋರಿಸ್ತಿದ್ದಿ ತೋರಿಸಿದ್ದೀನಲ್ವಾ, ಆ ಫ್ಲೈಟ್ ಕೆಳಗಡೆ ಇದ್ದೀನಿ
played in perfect keys. Now it's a discord, a symphony of displease. Every sad note a reminder of your face. In this heart's love song.
ನೋಡಿ. ಇದು ಫ್ಲೈಟ್ ಆಯ್ತಾ, ನಾನು ಫ್ಲೈಟ್ ಕೆಳಗಡೆ ಇದ್ದೀನಿ ಇವಾಗ. ಈ ಫ್ಲೈಟ್ಗೆ ಇಳಿಬೇಕಿದ್ರೆ ಎರಡು ಚಕ್ರ ಇರುತ್ತಲ್ಲ, ಅಂದ್ರೆ ಫ್ಲೈಟ್ ಲ್ಯಾಂಡ್ ಆಗ್ಬೇಕಿದ್ರೆ. ಓಕೆ, ಇದು ಆ ತರದ್ದು ವೀಲ್ ಆಯ್ತಾ. ಬಟ್ ಇದು ಒರಿಜಿನಲ್ ವ್ಯೂ ಇದಲ್ಲ ಇದು, ಯಾಕಂದ್ರೆ ಹಿಂಗ್ ಟಚ್ ಮಾಡಿದ್ರೆ ಸೌಂಡ್ ಬರ್ತಿದೆ. ಸೊ ಅದ್ರಲ್ಲಿ ಅರ್ಥ ಮಾಡ್ಕೊಬೇಕು. ಬನ್ನಿ ಇವಾಗ ನಾವು ಆ ಕಡೆ ಹೋಗೋಣ. ಅಂದ್ರೆ ಇನ್ನ ಫುಲ್ ಇನ್ನು ಇನ್ನ ಫಿನಿಶ್ ಆಗಿಲ್ಲ, ಎಲ್ಲ ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ. ನಾನು ಅವ್ರಿಗೆ ಕೇಳ್ದೆ ಇದ್ರ ಒಳಗಡೆ ಹೋಗ್ಬೋದಾ ಅಂತ ಹೇಳಿ. ಬಟ್ ಅವ್ರು ಹೇಳಿದ್ರು, ಓನರ್ ಹತ್ರ ನಾನು ಮಾತಾಡಿದ್ದೆ ಆಯ್ತಾ. ಅವ್ರು ಏನಂತ ಹೇಳಿದ್ರು ಅಂತ ಅಂದ್ರೆ, ಆ ಇಲ್ಲ, ಇನ್ನ ರೆಡಿ ಆಗ್ಬೇಕಿನ್ನ. ಸೊ ಅವ್ರು ನಮ್ಗೂನು ಒಳಗೆ ಎಂಟ್ರಿ ಆಗ್ಲಿಕ್ಕೆ ಕೊಡ್ತಾ ಇಲ್ಲ, ಇವಾಗ ಆಗಲ್ಲ ಅಂತ ಹೇಳಿದ್ರು. ಮಿಕ್ಕಿರೋದೆಲ್ಲ ತೆಗ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಇವಾಗ ಇದನ್ನ ತೋರ್ಸೋಣ ಅಂತ ಬಂದಿದ್ದೀನಿ. ಓಕೆ, ಇವಾಗ ನಾನು ಬ್ಯಾಕ್ ಸೈಡ್ ಇಂದ ನಿಂತ್ಕೊಂಡಿದ್ದೀನಿ ಆಯ್ತಾ. ಈ ಬ್ಯಾಕ್ ಸೈಡ್ ಇಂದ ವ್ಯೂ ಆಫ್ ಪಾಯಿಂಟ್ ಯಾವ ತರ ಇದೆ ಅಂತಂದ್ರೆ ಸೈಕ್ ಆಗಿದೆ. ಇಲ್ಲಿಂದ ಇನ್ನೇನು ಹಾರೋದಕ್ಕೆ ರೆಡಿ ಇದೆಯೇನೋ ಅನ್ನೋ ತರ ಸೈಕ ನಿಂತ್ಕೊಂಡಿದೆ ಇವಾಗ.
Lost love, empty nights, silence in the air, every note I sing, a cry of pain I share.
ಎಲ್ಲ ಸರ್ವಿಸ್ ಇರುತ್ತೆ. ಬಟ್ ಏನಪ್ಪಾ ಅಂತ ಅಂದ್ರೆ ಅಲ್ಲಿ ಹೋಗ್ಬೇಕು ಅಂದ್ರೆ ಎರಡು ದಾರಿ ಇದೆ. ಒಂದು ಫ್ರಂಟ್ ಅಲ್ಲಿ ನೋಡಿ, ಇಲ್ಲಿಂದ ಹತ್ಬಿಟ್ಟು ಹೋಗೋದು. ಬಟ್ ಅವರು ನಾನು ಕೇಳಿದೆ ಹೋಗ್ಬೋದು ಸರ್ ಒಳಗಡೆ ಅಂತ. ಓನರ್ ಏನಪ್ಪಾ ಹೇಳಿದ್ರು ಅಂತ ಅಂದ್ರೆ, ಇಲ್ಲ ಇವಾಗ ಆಗಲ್ಲ, ಅಂದ್ರೆ ತುಂಬಾ ಕೆಲಸ ನಡೀತಿದೆ, ಅವ್ರು ನನ್ಗೇನೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಬಂದ್ ಮಾಡಿದ್ರು. ಅಂದ್ರೆ ಇವಾಗ ಇಲ್ಲಿ ಪಕ್ಕದಲ್ಲಿ ನೋಡಿ ಎಲ್ಲ ಇನ್ನ ರೆಡಿ ಆಗ್ತಾನೆ ಇದೆ ಆಯ್ತಾ, ಇನ್ನ ರೆಡಿ ಆಗ್ಬೇಕಿದೆ ಎಲ್ಲ. ನಮಸ್ಕಾರ, ಗುಡ್ ಆಫ್ಟರ್ನೂನ್.
ನಮಸ್ಕಾರ.
ಸರ್, ನನಗೆ ಫಸ್ಟ್ ಟೈಮ್ ನಾನೊಬ್ರನ್ನ ದೊಡ್ಡ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡ್ತಾ ಇರೋದು. ಸೊ ನನಗೂ ತುಂಬಾ ಸ್ಕ್ಯಾರಿ ಇದೆ. ನನ್ನಿಂದ ಏನಾದ್ರೂ ಫಸ್ಟ್ ಆಫ್ ಆಲ್ ಏನಾದ್ರು ತಪ್ಪುಗಳಾದ್ರೆ ನೀವು ಕ್ಷಮಿಸ್ಬೇಕು. ಮಾತಾಡ್ಕೊಂತ ಹೋಗ್ತೀನಿ ಸರ್. ಸರ್, ಮೊದಲಿಗೆ ನಿಮ್ ಹೆಸರೇನು?
Tangled emotions, like a tune that never ends. Memories replayed, sorrow never mends. Melodic heartbreak, a haunting serenade. Searching for solace in every note I play. Love was a melody we played in.
ನೋಡಿ, ಇವಾಗ ನಾನು ಎಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಅಂದ್ರೆ back side view of point ಅಲ್ಲಿ ನಿಂತ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನ್ ಮುಂಚೆ ನಿಮ್ಗೆ ತೋರ್ಸಿದ್ದೀನಲ್ವಾ, ಅದು ಕಸ್ಟಮರ್ ಬಂದ ತಕ್ಷಣ ವೆಹಿಕಲ್ ನ ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಅಲ್ಲಿ ಎಂಟ್ರಿ ಇರುತ್ತೆ. ಓಕೆ, ಬಟ್ ಅವರು ಅಲ್ಲಿ ಆ ರೆಸ್ಟೋರೆಂಟ್ ಒಳಗಡೆ ಏನಿರುತ್ತೋ ಅಲ್ಲಿ ಕೂತ್ಕೊಂಡಿರ್ತಾರೆ, ಅವ್ರು ಆರ್ಡರ್ ಮಾಡ್ತಾರೆ. ಬಟ್ ಈ ಸ್ಟಾಫ್ ಅವ್ರು ಏನಿರ್ತಾರೆ ಗೊತ್ತಾ, ಅವರು ಇಲ್ಲಿ ಕಿಚನ್ ಇರುತ್ತೆ ನೋಡಿ, ಇಲ್ಲಿ ವೆಹಿಕ್ ಇಲ್ಲಿ ಅವ್ರದ್ದು ಕಿಚನ್ ಇದೆ. ಅವರು ನೋಡಿ ಇಲ್ಲಿಂದ ಹೋಗ್ತಾರೆ ಆಯ್ತಾ. ನಾನು ನಿಮ್ ಕರ್ ಇಲ್ಲಿ ಹೋಗ್ತೀನಿ ಇವಾಗ, ಮೆಟ್ಲು ಹತ್ಕೊಂಡು ಹೋಗ್ತೀನಿ. ಅವರು ಇಲ್ಲಿಂದ ನಿಮ್ಗೆ ಏನ್ ಫುಡ್ ಬೇಕೋ ಐಟಮ್ ನ ಇಲ್ಲಿಂದ ತಗೊಂಡು ಹೋಗ್ತಾರೆ. ಓಕೆ, ಮುಂದೆ ನಾನು ಹೋಗಲ್ಲ, ಯಾಕಂದ್ರೆ ಅವರು ಇಲ್ಲಿ ತನ ಮಾತ್ರ ಅಷ್ಟೇ ಪರ್ಮಿಷನ್ ಕೊಟ್ಟಿದ್ರು. ಸೊ ಅದಕ್ಕೇನೆ ಸಖತ್ ಆಗಿದೆ ಇದು.
ಈ ರೆಸ್ಟೋರೆಂಟ್ನ ಕಿಚನ್ ಇಲ್ಲೇ ತಯಾರಾಗುತ್ತೆ. ಇನ್ನ ಏನು ಫಿಕ್ಸ್ ಮಾಡಿಲ್ಲ, ಎಲ್ಲ ಇದ್ರನ್ನು ತಂದಿಟ್ಟಿದ್ದಾರೆ. ಆಸಮಾಗಿ ಬರುತ್ತೆ. ಹಲೋ ಬ್ರೋ, ಕೈಸಾಗೋ?
अल्हम्दुलिल्लाह।
ಓಕೆ, ಇನ್ಶಾಲ್ಲ. ನೋಡಿ, ಲೈಫ್ ಅಂದ್ರೆ ಖುಷಿ ಏನ್ ಗೊತ್ತಾ, ಇಲ್ಲಿ ಬಂದು ಈ ಫ್ಲೈಟ್ ಮೇಲ್ಗಡೆ ನಮ್ದು ಕನ್ನಡದಲ್ಲಿ ಅಕ್ಷರ ಬರ್ದಿದ್ದಾರೆ, ಅಂದ್ರೆ ಟೈಗರ್ ಏರೋ ರೆಸ್ಟೋರೆಂಟ್ ಅಂತ ಬರ್ದಿ ಬರ್ದಿದ್ದಾರೆ. ಇದನ್ನ ನೋಡ್ಬಿಟ್ಟು ನಂಗೆ ತುಂಬಾ ಖುಷಿ ಆಯ್ತು, ಈ ಫ್ಲೈಟ್ ಅಲ್ಲಿ ಅಟ್ಲೀಸ್ಟ್ ನಮ್ ಕನ್ನಡ ಕಾಣ್ ಸಿಗುತ್ತೆ ಅಂತ. ಅಲ್ಲಿ ಫ್ಲೈಟ್ ಇದೆ ಆಯ್ತಾ, ಫ್ಲೈಟ್ ಅಲ್ಲಿ ಫ್ಲೈಟ್ ರೆಸ್ಟೋರೆಂಟ್ ಇದೆ. ಆಮೇಲೆ ಅಲ್ಲಿಂದ ಕೆಳಗಡೆ ಬಂದ್ಬಿಟ್ಟು ಕಿಚನ್ನು, ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇಲ್ಲೂ ನೀವು ಕುತ್ಕೊಂಡು ಆರಾಮ್ ಎಂಜಾಯ್ ಮಾಡ್ಬೋದು, ಜಾಯ್ ಮಾಡ್ಬೋದು. ಇದು ಲೈಕ್ ಒಂಥರ ಪಬ್ ಥರ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಂಡು ಅಂದರೆ ಇಲ್ಲೆಲ್ಲ ಚೇರ್ ಹಾಕ್ತಾರೆ ಅನ್ಸುತ್ತೆ I think. ಇಲ್ಲಿ ಕುತ್ಕೊಂಡು ಇಲ್ಲಿ ವ್ಯೂನ ಎಂಜಾಯ್ ಮಾಡ್ಕೊತ ಆರಾಮ್ ನಾವೇನಾದ್ರು ಫುಡ್ನ ಎಂಜಾಯ್ ಮಾಡ್ಬೋದು. ಸೊ ಇದನ್ನು ಸಖತ್ತಾಗಿ ಕ್ರೇಜಿಯಾಗಿ ಇಟ್ಟಿದ್ದಾರೆ. ಇಲ್ಲಿ ಒಳಗಡೆ ಬಂದರೆ ಒಳ್ಳೆ ಫೀಲ್ ಸಿಗುತ್ತೆ ಆಯ್ತಾ, ಒಂದು ಒಳ್ಳೆ ನೆಮ್ಮದಿ ಇದೆ.
Symphony of this place. Every sad note a reminder of your face. In the sad love song, there's no happy embrace.
Kannada ಬರುತ್ತಾ ನಿಮಗೆ? ಕನ್ನಡ ಬರಲ್ವಾ? ಹೆಸರೇನು ನಿಂದು? ಆಪ್ಕಾ ನಾಮ್?
मोइनुद्दीन।
ಮೈನುದ್ದೀನ್. ಕಿಧರ್ ಸೆ ಆಪ್?
बेंगलुरु।
ಬೆಂಗಳೂರು ಸೆ. ಕನ್ನಡ नहीं आ रहा आपको?
जी नहीं,
क्यों?
हम तमिलनाडु में थे इसके वजह से।
हाँ ठीक है ठीक है।
ಹಾಯ್, ಹಲೋ, ನಮಸ್ಕಾರ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕರ್ನಾಟಕ. ಆ, ನನ್ನ ಹೆಸರು ಬಂದಿದ್ದು ಅಬ್ದುಲ್ ಮತೀನ್ ಅಂತ, tiger aero restaurant founder.
Okay
ಅಂದ್ರೆ ಫ್ಲೈಟ್ ತಗೊಂಬಂದಿರೋದು ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ನಾವೇ ತಗೊಂಬಂದಿರೋದು ಫ್ಲೈಟ್.
okay sir.
ಅದ್ ನಾವು ಒಂದ್ ಸ್ವಲ್ಪ ಹೆಮ್ಮೆಯಿಂದ ಹೇಳ್ಕೊಂತೀವಿ. ಈ ಕರ್ನಾಟಕ ಭೂಮಿಯಲ್ಲಿ, ಈ ಮಣ್ಣಲ್ಲಿ ನಾವು ಒಂದು ಫ್ಲೈಟ್ ತಗೊಂಬಂದಿದೀವಿ ಅಂತ ಒಂದು ನಮ್ಗೆ ಹೆಮ್ಮೆ, ಒಂದು ಇದು ಗುರುತು.
ಹೌದು ಸರ್, ನಮಗೂ ಇದು ಖುಷಿ ವಿಚಾರ. ಯಾಕಂತ ಅಂದ್ರೆ ಬೇರೆ ಬೇರೆ ಕಡೆಯಿಂದ ಬೆಂಗಳೂರಿಗೆ ಬಂತ ಬಂದ್ರು ಅಂತ ಅಂದ್ರೆ ಅವ್ರ ಊರಿಗೆ ಹೋಗ್ಬಿಟ್ಟು ಮಾತಾಡ್ಕೊಂತಾರೆ, ಏ ಬೆಂಗಳೂರಲ್ಲಿ ಈ ತರದೊಂದು ಕ್ರಿಯೇಟಿವಿಟಿ ಲೆವೆಲ್ ಇದೆ ಅಂತ ಹೇಳ್ಬಿಟ್ಟು.
ಹಾ ಹೌದು,
ಸರ್, ಈ ಕ್ರಿಯೇಟಿವಿಟಿ ಲೆವೆಲ್ ನಿಮ್ ಮೈಂಡಿಗೆ ಯಾವ ಏನಕ್ಕೋಸ್ಕರ ಬಂತು, ಯಾವತ್ತಕ್ಕೋಸ್ಕರ ಬಂತು?
ಅದೊಂದು ಒಳ್ಳೆ ಮಾತು ಹೇಳಿದ್ರಿ ನೀವು. ಆಕ್ಚುಲಿ ನಿನ್ನೆನೆ ಆಕ್ಚುಲಿ ನಿನ್ನೆ ಇಬ್ರು ಮೂವರು ಬಂದಿದ್ರು, ಇಲ್ಲ ಅಂತಂದ್ರೆ ನಿನ್ನೆ ಯಾರು ಬಂದಿದ್ರು, ಬಂದ್ಬಿಟ್ಟು ನಮ್ಗೆ ಈ ತರ ಫ್ಲೈಟ್ ಬಗ್ಗೆನೇ ಹೇಳಿದ್ರು.
ಹಾ.
Okay sir,
ನಮ್ ತಮಿಳ್ನಾಡಲ್ಲಿ ಇಲ್ಲ, ನಮ್ ಕೇರಳಲ್ಲಿ ಇಲ್ಲ, ಆಂಧ್ರದಲ್ಲಿ ಐತೆ, ಇಲ್ಲ ಅಂತ ಹೇಳಲ್ಲ.
okay sir,
ಆ ಸುಮಾರು ಕಡೆಯಿಂದ ಬಂದ್ಬಿಟ್ಟು ಏನೋ ಒಂದ್ ಮಾಡಿದೀರಾ ಬೆಂಗಳೂರಲ್ಲಿ, ಒಂದ್ ಯೂನಿಕ್ ಒಂದು ಐಡಿಯಾ ಮಾಡಿದೀರಾ ಅಂತ ಹೇಳಿದ್ರು.
okay okay sir,
ಆ ಅದನ್ನ ಅದೆಲ್ಲ ನನ್ಗೆ ಅದಕ್ಕೆ ಗ್ರೇಟ್ ನನ್ನ ಮಗಳೇ ಎಲ್ಲ ಬಿಡಿದ್ರೆ, ನನ್ನ ಮಗಳು, ನನ್ನ ವೈಫು, ನಮ್ಮ ಅಣ್ಣ ತಮ್ಮ ಎಲ್ಲ ಅವ್ರು ನಮ್ಗೆಲ್ಲ ಸಪೋರ್ಟ್ ಇರೋ.
okay sir, okay sir. ಸರ್ ಅಂತ ಅಂದ್ರೆ ನಿಮ್ಗೆ ಒಂದು ರೆಸ್ಟೋರೆಂಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಅಂತೂ ಇತ್ತು, ಅದ್ರನ್ನ ನೀವು ಓಕೆ ಫ್ಲೈಟ್ ಅಲ್ಲಿ ಒಂದು ಮಾಡೋಣ ಅಂತ ಒಂದು ಥಾಟ್ ಬಂದಿದ್ದು ಯಾವ ತರ ಅಂತ?
ಹೌದು, ಎಲ್ಲ ವಿಡಿಯೋ ಹೇಳ್ದಂಗೆ ನನ್ನ ಮಗಳೇ ನನ್ನ ಇನ್ಸ್ಪಿರೇಷನ್, ಫಾತಿಮಾ ರಜ್ವಿಯಾ ಅಂತ ನನ್ನ ಮಗಳು.
Okay sir.
ಅವಳೇ ನನ್ಗೆ ಸ್ವಲ್ಪ ಜಾಸ್ತಿ ಇದರಲ್ಲಿ ಫ್ಲೈಟ್ ಅಲ್ಲಿ ಹೋಗ್ಬೇಕಪ್ಪ, ಫ್ಲೈಟ್ ಅಲ್ಲಿ ಕೂತ್ಕೊಂಡ್ಬೇಕಪ್ಪ ಅಂತ ನನ್ಗೆ ಬಹಳ ಇದ್ ಮಾಡ್ತಿದ್ಲು.
Okay sir.
ಹಾ,
And sir, ಇದು ಫ್ಲೈಟ್ ರಿಯಲ್ ಅನ್ನ ಅಥವಾ ನೀವೇ ಇಲ್ಲೇ ಮಾಡಿ ರೆಡಿ ಮಾಡ್ಕೊಂಡು?
ಇಲ್ಲ, ಮಾಡಿರೋದೇ ಫ್ಲೈಟ್ ಇಲ್ಲ ಇದು. ಆಕ್ಚುಲಿ ಒಂದು ಗುಜರಾತ್ ಅಲ್ಲಿ ವಡೋದರದಲ್ಲಿ Same air flight restaurant ಐತೆ.
Okay sir. Okay sir.
ಇವನ ಹೆಸರು ಸುಜಿತ್ ಅಂತ. ಈಗ ನಮ್ ಶೆಫ್ ಇವನು.
Hello sir, ನಮಸ್ಕಾರ.
ಇವನು ಅಲ್ಲಿ ವಡೋದರಲ್ಲಿ ಕೆಲಸ ಮಾಡಿದಾನೆ.
ಓಕೆ ಸರಿ ಸರ್.
ಆ ವಡೋದರಲ್ಲಿ ಕೆಲಸ ಮಾಡಿದಾನೆ.
ಹಾಂ
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಓನರ್ ಅಂತ ಕೇಳ್ದೆ ನಾನು. ಕೇಳ್ದ ಟೈಮು ಅವ್ರು ಹೇಳ್ತಿದ್ರು, ಐಡಿಯಾ ಕೊಟ್ರು, ಈ ಫ್ಲೈಟ್ ಈ ವಿಮಾನ ಹಿಂಗಿರ್ತದೆ, ಎ ತ್ರೀ ಟ್ವೆಂಟಿ ಆ ತರ ಒಂದು ಫ್ಲೈಟ್ ಐತೆ, ಅಥವಾ ನೀವು ತಗೊಂಡು ಈ ತರ ಮಾಡ್ಬೋದು ಅಂತ ಹೇಳಿದ್ರು. ಎಲ್ಲಿ ಮಾಡ್ತೀನಿ ಅಂತ ಕೇಳಿದ್ರು. ನಾನು ಬೆಂಗಳೂರು
ಸರ್, ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ತರೋದಕ್ಕೆ ಏನ್ ಬಳಸ್ಕೊಂಡ್ರಿ ನೀವು? ಏನ್ ಏನ್ ಹೇಗ್ ತಗೊಬಂದ್ರಿ
ಇಲ್ಲ, ಟ್ರಕ್ ಅಲ್ಲಿ ಬಂದಿರೋದು, ಟ್ರಕ್ ಅಲ್ಲಿ ಬಂದಿರೋದು.
ಸರ್? ಅಂದ್ರೆ ಒಂದೊಂದು ಪಾರ್ಟ್ಸ್ ಆಗಿ ತಗೊಬಂದ್ರಿ?
ಒಂದೊಂದು ಪಾರ್ಟ್ಸ್ ಬರ್ತದೆ, ಒಂದೊಂದು ಪಾರ್ಟ್ಸ್ ಅಂತ ರೇಟ್ ಮಾಡ್ತಾರೆ.
ಓಕೆ, ಅಲ್ಲಿ ಪಾರ್ಟ್ಸ್ ತಗೊಬಂದ್ಬಿಟ್ಟು ಇಲ್ಲಿ ನೀವು ಜಾಯಿಂಟ್ ಮಾಡಿದ್ರಿ. ಓಕೆ ಸರಿ ಸರ್. ಅಂದ್ರೆ ನೀವು ಯಾವಾಗ ಅಂದ್ರೆ ನನ್ಗೇನೆ ಕ್ಯೂರಿಯಾಸಿಟಿ ಇದೆ, ಯಾಕಂದ್ರೆ ನಾನು ಇಲ್ಲಿ ಬರೋಕಿನ ಮುಂಚೆ ನಾನು ತುಂಬಾ ವಿಡಿಯೋಸ್ ಗಳನ್ನ ನೋಡಿದ್ದೆ, ನಾನು ಈ ಕಡೆ ಬನ್ನೇರುಘಟ್ಟ ಹೋಗ್ಬೇಕೆ ನೋಡ್ತಿದ್ದೆ.
ಹ್ಮ್
ನನ್ಗೆ ಒಂದು ಕ್ಯೂರಿಯಾಸಿಟಿ, ಯಾವಾಗಪ್ಪ ಶುರು ಆಗುತ್ತೆ, ಯಾವಾಗ ಶುರು ಆಗುತ್ತೆ, ಯಾವ ನೋಡಿ ಕೆಲಸ ಮಾಡ್ತಾ ಇರ್ತಾರಲ್ವಾ ಅಂತ. ಸರ್, ನಿಮ್ಗೆ ಯಾವಾಗ ಇದನ್ನ ಓಪನ್ ಮಾಡ್ಬೇಕು, ಲಾಗಿನ್ ಅಂದ್ರೆ ಓಪನ್ ಮಾಡ್ಬೇಕು ಅನ್ನೋದೊಂದು ಥಾಟ್ ಯಾವತ್ತು?
Sir actually twenty four December opening ಇತ್ತು, ಅದ್ರ ಮುಂಚೆನೆ ಓಪನ್ ಮಾಡೋಣ ಅಂತ ಇದ್ದೆ.
ಓಕೆ ಸರಿ
ನೋಡಿ, ನಮ್ಮ ಬನಾಟ ಲೋಕಲ್ ನಮ್ದು ಎಲೆಕ್ಟ್ರಿಕ್ ಎಲ್ಲ ಐಟಮ್ ಇವರೇ ಕಳ್ಸಿರೋದು.
ಸರ್, ನಮಸ್ಕಾರ.
ಹಾ, ಇವರೇ ಕಳ್ಸಿರೋದು. ಬೇಕಾದ್ರೆ ಅವ್ರಿಗೆ ಕೇಳಿ कितना तकलीफ हुआ मुझको इधर लेकर आने के लिए और एक बारिश में कितना प्रॉब्लम हो रहा था मुझको इधर लेकर आने के लिए।
ಹಾ ಹಾ
ट्वेंटी फोर दिसंबर का मैं इनको भी बोला था, ಅಂದ್ರೆ ಇವ್ರಿಗೂ.
ಓಕೆ.
Every word I read tells a story so true. We were once in harmony, a symphony divine. But now we're separate tracks, out of sync in time. Oh, yeah. Love was a melody we played.